NAYANA BHARGAVA news ಮುಖ್ಯಾಂಶಗಳು. ಕಳೆದ ಒಂದು ತಿಂಗಳಿಂದ ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಇಲ್ಲ. ಕಂದಗನೂರು ಗ್ರಾಮದಲ್ಲಿ ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ಕುಡಿಯುವ ನೀರಿಗೆ ಬರ. ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಕಂದಗನೂರು ಗ್ರಾಮಸ್ಥರಿಂದ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಬೀಗ ಹಾಕಿ ಪ್ರತಿಭಟನೆ. ವಾರ್ತೆಗಳ ವಿವರ. ಕಳೆದ ಒಂದು ತಿಂಗಳಿಂದ ಕಂದಗನೂರು ರೈತರ ಹೊಲದ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪೂರ್ಣ ಬಂದಾಗಿದೆ ಮತ್ತು ಗ್ರಾಮದಲ್ಲಿಯ ಟಿಸಿ ಸುಟ್ಟ ಕಾರಣ ಕುಡಿಯುವ ನೀರಿನ ಪೂರೈಕೆ ಸಮಸ್ಯೆಯಾಗಿದೆ. ವಿದ್ಯುತ್ ಸಮಸ್ಯೆ ಪರಿಹರಿಸುವಂತೆ ಆಗ್ರಹಿಸಿ ಕಂದಗನೂರು ಗ್ರಾಮದ ರೈತರು, ಗ್ರಾಮಸ್ಥರು ಬುಧವಾರ ಮುದ್ದೇಬಿಹಾಳ್ ಹೆಸ್ಕಾಂ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಿದ ಘಟನೆ ನಡೆಯಿತು. ಬುಧವಾರ ಬೆಳಗ್ಗೆ ಹೆಸ್ಕಾಂ ಕಚೇರಿಗೆ ಆಗಮಿಸಿದ ರೈತರು, ಗ್ರಾಮಸ್ಥರು ಹೆಸ್ಕಾಂ ಕಚೇರಿಯ ಸಿಬ್ಬಂದಿಯನ್ನ ಕಚೇರಿಯೊಳಗೆ ಹಾಕಿ ಕಬ್ಬಿನ ಸಲಾಕೆಯ ಗೇಟ್ ಬಂದ್ ಮಾಡಿ ಪ್ರತಿಭಟಿಸಿದರು. ನಮ್ಮ ಸಮಸ್ಯೆ ಆಲಿಸಲು ಬನ್ನಿ ಎಂದು ಹೆಸ್ಕಾಂ ಅಧಿಕಾರಿ AEE RN Hadimani ಅವರನ್ನ ಕರೆದಾಗ ಅವರು ಬರುವುದಿಲ್ಲವೆಂದು ಹೇಳಿದಾಗ ಆಕ್ರೋಶಗೊಂಡ ಗ್ರಾಮಸ್ಥರು ಕಚೇರಿಯ ಒಳಗಿನ ಎಲ್ಲ ಸಿಬ್ಬಂದಿಗಳನ್ನ, ಅಧಿಕಾರಿಗಳನ್ನ ಆಚೆ ಬರಲು ವಿನಂತಿಸಿ ಎಲ್ಲರನ್ನ ಆಚೆ ಹಾಕಿ ಕಚೇರಿಗೆ ಬೀಗವನ್ನ ಹಾಕಿ ಧಿಕ್ಕಾರವನ್ನ ಕೂಗಿದರು. ಕಂದಗನೂರ್ ಸೆಕ್ಷನ್ ಅಧಿಕಾರಿ ಯಲಗೋಡನ್ನ ವರ್ಗಾವಣೆ ಮಾಡಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಡ್ರಿ, ಎಲ್ಲಾ ಸಿಬ್ಬಂದಿ ಅವ್ರು ಹೊರಗೆ ಬರ್ರಿ. ನಮಗೆ ಲೈನ್ ಮಣ್ಣು ಕೊಡಾಕತ್ತಿಲ್ಲ, ಲೈನ್.
ಈಗ ನಾವು ನಿಮ್ಮನ್ನ ಕೇಳ್ಬೇಕಾದ್ರೆ ಈಗ ಮೇನ್ ಬೇಕಾದ್ರೆ ನೋಡ್ರಿ, ಮತ್ತೆ ಗಾಡಿ ತಗೊಂಡ್ ಊರಿಗೆ ಹೋಗ್ರಿ. ಎಲ್ಲ ಆಫೀಸರ್ ನಮ್ಮ ಊರಾಗ ಏನ್ ಸಮಸ್ಯೆ ಐತಿ, ಲೈನ್ ಎಲ್ಲ ಕ್ಲಿಯರ್.
ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಕಂದಗನೂರು ಗ್ರಾಮದ ಮುಖಂಡ ಶಂಕರಗೌಡ ಶಿವನಿಗಿ, ಶಿವನಗೌಡ ಬಿರಾದಾರ್, ಕಳೆದ ಒಂದು ತಿಂಗಳಿಂದ ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ಇಲ್ಲ. ಗ್ರಾಮದಲ್ಲಿ ಟಿಸಿ ಸುಟ್ಟ ಕಾರಣದಿಂದಾಗಿ ಕುಡಿಯುವ ನೀರು ಸರಬರಾಜು ಇಲ್ಲ, ಬಳಕೆಗೂ ನೀರಿಲ್ಲ. ಗ್ರಾಮದಲ್ಲಿ ವಾಂತಿ ಭೇದಿ ಶುರುವಾಗಿದೆ. ಸರಿಯಾದ ವಿದ್ಯುತ್ ಪೂರೈಕೆ ಇರದ ಕಾರಣ ಜನರಿಗೆ ಮತ್ತು ಜಾನುವಾರುಗಳಿಗೆ ನೀರಿಲ್ಲ.
2019ರಲ್ಲಿ ಮಹಾಪೂರ ಬಂದಾಗ ಹೊಳೆಯ ದಡದಲ್ಲಿನ ವಿದ್ಯುತ್ ಕಂಬಗಳು ಮುಳುಗಿ ಬಹುತೇಕ ಕಂಬಗಳು ಮುರಿದಿವೆ, ಬಾಗಿವೆ. ಅದರಲ್ಲಿನ ವಿದ್ಯುತ್ ಕೇಬಲ್ಗಳು ಕೊಳೆತು ಹೋಗಿವೆ. ಕೆಲವೆಡೆ ಜನರ ತಲೆಗೆ ತಾಗುವಂತೆ ವಿದ್ಯುತ್ ವೈರ್ಗಳಿದ್ದು, ಇದರಿಂದ ಕೆಲವು ಜಾನುವಾರು ಮತ್ತು ಜನರು ವಿದ್ಯುತ್ ಅವಘಡಕ್ಕೆ ಬಲಿಯಾದ ಪ್ರಸಂಗಗಳು ಆಗಿವೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದರೂ ಸ್ಪಂದಿಸಿಲ್ಲ. ಹೆಸ್ಕಾಂನ AW ಹಾದಿಮನಿಯವರು ಹಾಗೂ ನಮ್ಮ ಶಾಖಾಧಿಕಾರಿ BS Yalagod ಅವರು ಒಬ್ಬರ ಮೇಲೆ ಒಬ್ಬರು ಬೆರಳು ಮಾಡುತ್ತಿದ್ದಾರೆ. ಸಮಸ್ಯೆ ಕುರಿತು ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡುವುದಿಲ್ಲ. ಹೀಗಾಗಿ ನಾವು ಇಂದು ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡುತ್ತಿದ್ದಾಗಿ ವಿವರಿಸಿದರು. ಮತ್ತು ಶಾಖಾಧಿಕಾರಿಯನ್ನ ವರ್ಗಾವಣೆ ಮಾಡಬೇಕು, ನಮ್ಮ ಗ್ರಾಮಕ್ಕೆ ಕಾಯಂ ಲೈನ್ಮನರನ್ನ ನೇಮಕ ಮಾಡಬೇಕು. ಸೆಕ್ಷನ್ ಅಧಿಕಾರಿ ಯಲ್ಗೋಡ್ ಅವರು ಸ್ಥಳಕ್ಕೆ ಬರುವವರೆಗೆ ಪ್ರತಿಭಟನೆ ಮುಂದುವರಿಸುವುದಾಗಿ ಪಟ್ಟು ಹಿಡಿದರು.
ಹಾಂ, ನಮ್ಮ ಹೆಸರು ಶಂಕರಪ್ಪ ಶಿವಗಿರಿ. ಹಾಂ, ಒಂದು ತಿಂಗಳಾತ್ರಿ ನಮ್ಗೆ ಕರೆಂಟ್ ಇಲ್ಲ ಒಟ್ಟ. ಕೇಳಿದ್ರೆ ಮೊನ್ನೆ ಸಾಹೇಬ್ಗೆ ಹಚ್ಚಿದ್ದೇವೆ. ಸಾಹೇಬ್ ಹಚ್ಚಿದ್ರ ಅಂತಂದ್ರೆ ಇವು ಸೆಕ್ಷನ್ ಆಫೀಸರ್ ಕೇಳಂತಾನೆ, ನಮ್ಗೆ ಕೇಳಬೇಡ ಅಂತ ಇವ್ರು ಸಾಹೇಬ್ರು ಹೇಳ್ತಾರೆ.
ಯಾರು ಸಾಹೇಬ್ರು ಅಂದ್ರೆ ಯಾರು?
AW ಸಾಹೇಬ್ರು, ಹದಿಮೂರು ಸಾಹೇಬ್ರಿ. ನಾವು ಯಾರನ್ನ ಕೇಳ್ಬೇಕ್ರಿ? ಮೇಲಧಿಕಾರಿ ಅವ್ರು ಅದಾರಲ್ರಿ, ಯಾರನ್ನ ಕೇಳ್ಬೇಕು ನಾವು ಈಗ? ಅವ್ರನ್ನ ಕೇಳಿದ್ರಂತ ಅವ್ರು ಇವ್ರು ಕೇಳಂತಾರೆ. ಒಂದು ಒಟ್ಟ ನಮ್ಮ 4 ತಿಂಗಳಾತ್ ನಮ್ಮಲ್ಲಿ ಲೈನ್ಮನ್ಗಳು ಇಲ್ಲ ಒಟ್ಟ.
ಸುಮಾರು ಒಂದು ತಿಂಗಳಿಂದ ನಮ್ಮ ಊರಿಗೆ ಕರೆಂಟ್ ಸರಿಯಾಗಿ ಸಪ್ಲೈ ಇಲ್ರಿ. ಹೀಗಾಗಿ ಒಂದು ತಿಂಗಳಿಂದ ನಮಗೆಲ್ಲ ಮೋಟ್ರ್ ಪಂಪ್ ಸೆಟ್ ಎಲ್ಲ ಬಂದದಾವು. ಕುಡಿ ನೀರಿನ ಸಮಸ್ಯೆ ಆಗೈತಿ. ಈಗ ಊರಿಗೆ ಸಪ್ಲೈ ಮಾಡುವಂಥ TC ಅದು ಕೂಡ ಸುಟ್ಟು ಹೋಗೈತಿ. ಅದನ್ನು ತಂದು ಕುಂದ್ರಿಸಿಲ್ಲ ಇನ್ನೂ ತನಕ. ಎಷ್ಟು ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರು ಬರ್ತೇವ್ರಿ ಬರ್ತೇವ್ರಿ ಅಂತ ಇಷ್ಟೇ ಹೇಳ್ತಾರೆ. ಅವ್ರನ್ನ ಕೇಳಿದ್ರೆ ಸೆಕ್ಷನ್ ಆಫೀಸರ್ನ ಕೇಳಿದ್ರೆ AEO ಕೇಳಂತಾರೆ, AEO ಕೇಳಿದ್ರೆ ಸೆಕ್ಷನ್ ಆಫೀಸರ್ ಕೇಳಂತಾರೆ. ನಾವು ಯಾರಿಗಂತ ಕೇಳಬೇಕು? ಹೀಗಾಗಿ ನಮ್ಗೆ ಭಾಳ ಸಮಸ್ಯೆ ಆಗೈತಿ. ಕುಡಿ ನೀರು ಹೊಳಿಗೆ ಹೋಗಿ ತೊಂಬರ್ಬೇಕಂತಂದ್ರೆ ಅಲ್ಲಿ ಕಂಡಾಪಟ್ಟಿ ಹುದಲು ಸಿಕ್ಕೊಂಡ್ಬಿಡ್ತೇವ್ರಿ. ದನ ಕರುಗಳಿಗೆ ಸಹಿತ ನೀರಿಲ್ಲ ಈಗ ಕುಡಿಯಾಕ. ಹೀಗಾಗಿ ಭಾಳ ದೊಡ್ಡ ಸಮಸ್ಯೆ ಆಗೈತಿ. ಅದಕ್ಕೆ ನಾವು ಈ ಮನವಿ ಕೊಡಕ್ಕೆ ಬಂದು ಮಹಾಪೂರದಾಗ ಹಿಂಗೆ 4 ವರ್ಷದ ಹಿಂದೆ ಮಹಾಪೂರ ಬಂದು ಎಲ್ಲ ಲೈಟಿನ ಕಂಬಗಳೆಲ್ಲ ಬಿದ್ದು ಹೋಗಿದ್ದು ಮತ್ತು ಅವೆಲ್ಲ ವೈರ್ ಕೊಳತು ಹೋಗ್ಯಾವು ಮತ್ತು ಕೆಲವೊಂದು ವೈರ್ ಜೋತ್ ಬಿದ್ದಾವ ಅಲ್ಲೇ ಹೊಳೆದಂಡ್ಯಾಗ. ಎಷ್ಟೋ ದನಕರುಗಳು ಸತ್ತು ಹೋಗ್ಯಾವು.
ನಮ್ಮಲ್ಲಿ ಲೈನ್ಮನ್ಗಳು ಇಲ್ರಿ ಹೇಳೋದಂಗ.
ಮತ್ತು ಸರಿಯಾಗಿ ಲೈನ್ಮನ್ ಕೊಡಕ್ಕೆ ತಯಾರಿಲ್ಲ ನಮಗೆ.
ಒಟ್ಟ ಒಬ್ರು ಲೈನ್ಮನ್ಗಳು ಇಲ್ಲ ನಮ್ಮಲ್ಲಿ.
ಹೀಗಾಗಿ ದೊಡ್ಡ ಸಮಸ್ಯೆ ಆಗೈತಿ. ಅದ್ರ ಸಲುವಾಗಿ ನಾವೆಲ್ಲರೂ ಕೂಡಿ ಬಂದೇವಿ.
ಈಗ ನಮ್ಗೆ ಲೈನ್ಮನ್ ಇಂಥವನ್ನ ನಮ್ಗೆ ಗುರ್ತು ಮಾಡಿಸ್ಕೊಂಡು ತೋರಿಸ್ಬೇಕು, ಅದನ್ನ ಚಾಲೂ ಮಾಡಿಸ್ಬೇಕು. ಹೊಳಿ ಲೈನ್ ಚಾಲೂ ಮಾಡಿಸ್ಬೇಕು, ಇಲ್ಲ ಬೋರ್ ಲೈನ್ ಚಾಲೂ ಮಾಡಿಸ್ಬೇಕು.
ಸರ್, ಬರೇ ಮನುಷ್ಯರಿಗೆ ಅಡ್ಡಾಡಿ ತರ್ತಾವ್ರಿ ವೈರ್ಗಳು, ಏನೂ ಇಲ್ರಿ ಸಮಸ್ಯೆಗಳು.
ಅಲ್ಲಿ ಈ ಬಗ್ಗೆ ಈ ಮುಂಚೆ ಹೇಳಿಲ್ಲ ಯಾರಿಗೂ ನೀವು?
ಎಲ್ಲಾರು ಹೇಳಿ
ಏನಂದಾರ ಅವರು?
ಅವ್ರು
ಬರ್ರಿ ಬೇಕಾದ್ರೆ ನಮ್ಮ ಹೊಲಗಳಾಗಿ ಸರ್ ತಲೆಗೆ ತರ್ತಾವ್ರಿ, TC ಬೀಳಾಕತೈತಿ.
ಹಾ.
ಎಲ್ಲ ಸರ್ವೆ ಮಾಡ್ಕೊಂಡು ಹೋಗ್ಯಾರ.
ಹಾ, ಎಲ್ಗೋಡ್ ಬರ್ತಾನ್ರಿ, ಹೋಗ್ತಾನ ಅಷ್ಟೇ.
4 ವರ್ಷ ಆತ್ರಿ. ಈಗ ಫ್ಲಡ್ನ್ಯಾಗ ಬಂದಾಗ ಒಂದು ಕಂಬ ಹಾಕಿಲ್ಲ, ಒಂದ್ ಸ್ವಲ್ಪ ಒಂದ್ 10-20 ಕಂಬ ಹಾಕಿದ್ರೆ
ಹ್ಮ್.
ನಮ್ಮ ಊರಿಗೆ ಇಂಥವನ ಲೈಮನ್ ಅನ್ನೋದು ಒಂದು ಗುರುತು ಅವ್ರ ಹೆಸರ ಹೇಳ್ಬೇಕಿಲ್ರಿ.
ಬಿಟ್ಬಿಟ್ರು ಅಷ್ಟೇ. ಇಲ್ಲ ಇಲ್ರಿ, ಅವ್ನ್ ಕೊಡ್ಬೇಕ ನಾವು ಹೋಗ್ಬೇಕು.
ಅಂದ್ರ ಅವನಾರ ಒಬ್ರಿಗೆ ಕೇಳ್ತೀವ್ರಿ ನಾವು. ಹಾ, ಈಗ ಇಂಥ ಒಬ್ಬ ಲೈನ್ಮನ್ ಅದಾರಪ್ಪ ಅಂತಂದ್ರ ಅವನಾರ ನಾವ್ ಕರ್ಕೊಂಬಂದ್ ಹಿಂಗ್ ಸಮಸ್ಯೆ ಆಗೈತೆ ಅಂತ ಕೇಳ್ತೀವಿ. ಅವ್ ಯಾರು ಇಲ್ಲಪ್ಪ ಅಂದ್ರ ನಾವ್ ಯಾರಿಗ್ ಕೇಳ್ಬೇಕು? ಯಾರು ಫೋನ್ ಹಚ್ಚಿದ್ರ ಅವ್ನ್ ಕೇಳಂತಾನ.
ಫೋನ್ ಹಚ್ಚಿ ಸ್ವಿಚ್ ಇವ್ರು ಕೇಳಂತಾರ, ಅವ್ರು
ಸ್ವಿಚ್ ಆಫ್ ರೀ.
ಒಮ್ಮೆ ಬೇಡ ಎರಡು ಬೇರೆ ಆಯ್ತು.
AW ಕೇಳಂತಾರ, AW ಕೇಳಿದ್ರೆ ಸೆಕ್ಷನ್ ಆಫೀಸರ್ ಕೇಳಂತಾರ.
ಹಾ,
ನಿಮಗೇನ್ ಸಂಬಂಧ?
ಸೆಕ್ಷನ್ ಆಫೀಸರ್ ರೀ. ನೋಡ್ರಿ.
ನಮ್ಮ ಊರ್ಲಿಂದ 2 ಕಿಲೋಮೀಟರ್ ಕರೆಂಟ್ ಇರುತ್ತ, ನಮಗೆ ಇರಂಗಿಲ್ಲ ರೀ.
ಎಲ್ಲನಗೌಡನ ಮೇನ್ ರೀ. ಅಲ್ಲೇ ಅಲ್ಲೇ ತನ್ನ ಅಲ್ಲಿ ಕರೆಂಟ್ ಇರ್ತ್ರಿ.
ಸೆಕ್ಷನ್ ಆಫೀಸರ್ 20 ದಿನದಾಗ 20 ತಾಸು ಕರೆಂಟ್ ಇಲ್ಲ.
ಎರ್ಜೇರ್ಲಿಂದ ಲೈನ್ ಬರ್ತರಿ. ಎರ್ಜೇರಿ ಒಳಗ
ಅವ್ರ ಊರಿಗೆ ಲೈನ್ ಇರ್ತದೆ.
ಅಲ್ಲೇ ಶಿಫ್ಟ್ ಮಾಡ್ಯಾನ್ರಿ, ತೆಗಿಯಂಗ ಇದು ಮಾಡಂಗ್ರಿ. ಈಗ ಜಂಪ್ ತೆಗಿತಾರೆ.
20 ದಿನದಾಗ 20 ತಾಸು ಕರೆಂಟ್ ಇಲ್ಲ ನೋಡ್ರಿ.
ಸಮಸ್ಯೆ ಆಗಿರ್ತಾವಿಲ್ಲ ಅಂತಲ್ಲ, ಸಮಸ್ಯೆ ಆದಾಗ ಬಂದ್ ರೆಡಿ ಮಾಡ್ಬೇಕಲ್ಲ.
ಆದಾಗಾರ ಬಿಡ್ಬೇಕಲ್ಲ.
ರೆಡಿ ಮಾಡಕ್ ಯಾರನ್ನ ಕೇಳೋಣ ನಾವು? ಸಮಸ್ಯೆ ಆಗಿರ್ತದೆ, ಸಮಸ್ಯೆ ಎಲ್ಲವೂ ಹಾಕವ
ಈಗ ಊರೊಳಗ ವಾಂತಿ ಬೇದಿಯಾಗಿ ನೀರ್ ಬಂದ್
ನೀರ್ ಬಂದವ ಸರ್ ನಮ್ಮ ಊರಿಗೆ. ವಾಂತಿ ಬೇದಿ ಸಂಬಂಧ ನೀರು ಈಗ ಒಂದ್ ತಿಂಗಳ ಸರ್ ಅದೇ ನಡೆದ್ ಬಿಟ್ಟೈತಿ. ವಾಂತಿ ಬೇದಿ ಸಂಬಂಧ ಇದನ್ನ ಬಂದ್ ಮಾಡ್ಯಾರ. ಆಮೇಲೆ ಟಿಸಿ ಸುಟ್ಟದ. ಈಗ ನಮ್ಮ ಊರಿಗೆ ಒಟ್ಟು ನೀರ್ ಇಲ್ಲ ಸರ್, ಒಟ್ಟು ಕುಡಿ ನೀರುನು ಇಲ್ಲ, ಈ ವಾಟರ್ ಸಪ್ಲೈನೂ ಇಲ್ಲ. ಆಮೇಲೆ ಕರೆಂಟ್ ಇಂದ ತಗೋ, ಕರೆಂಟ್ ಇಂದ ಮೋಟರ್ ಚಾಲು ಮಾಡಿ ಅಂದ್ರೆ ಈ ಕರೆಂಟ್ ಒಂದಿಲ್ಲ.
ಹೊಳಿಲಿಂದ ಪಂಪ್ ಸೆಟ್ ಚಾಲೂ ಮಾಡಿದ್ರೆ ಯಾರ ತುಂಬ್ಕೊಂಡ್ ಬರ್ತಾರೆ
ಸರ್? ನಮ್ಮ ಊರ ನೋಡ್ರಿ ನಡ್ರಿ ನೀವು ಸದ್ದಿ.
AEE ಹಾದಿಮನಿಯವರು ಫೋನ್ ಮೂಲಕ ಶಾಖಾಧಿಕಾರಿ ಯಲಗೋಡರನ್ನ ಪ್ರತಿಭಟನಾ ಸ್ಥಳಕ್ಕೆ ಕರೆಯಿಸಿ ರೈತರ ಹಾಗೂ ಕಂದಗನೂರು ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸುತ್ತೇವೆ ಎಂದು ಹೇಳಿದರು. ಸದ್ಯ ಮಳೆಯಿಂದ ಬರುವ ಗುಡುಗು ಮಿಂಚಿಗೆ ಇನ್ಸುಲೇಟರ್ಗಳು ಪಂಚರ್ ಆಗಿವೆ ಮತ್ತು ಕಾಯಮಾಗಿ ಲೈನ್ಮನ್ ನೇಮಕ ಮತ್ತು ಇಂದು ಗ್ರಾಮದ ಟಿಸಿ ಬದಲಾವಣೆ ಮಾಡುವುದಾಗಿ ಅವರು ಗ್ರಾಮಸ್ಥರಿಗೆ ಭರವಸೆಯನ್ನ ನೀಡಿದರು.
2019 ಬಂದ್ ಎಷ್ಟು ದಿವಸ ಕಂಬ ಇಷ್ಟು ಬರ್ಕೊಂಡು ಹೋದ್ರ ಸರ್. ಇವತ್ತಿನವರೆಗೂ ಅಲ್ಲಿ ಭಾಳ ಒಂದು 10 ಬೇಡ 20 ಕಂಬ ಹಾಕ್ಯಾರ ನಮ್ಮಲ್ಲಿ. ಇನ್ನುಳಿದ ಒಟ್ಟ ಕಂಬ ಇಷ್ಟು ಹಿಂಗ್ ನೆಲಕೈತಿ. ಹಾಕೋದಾರ ಐತಿ. ಅಂದ್ರೆ ಇಡೀ ಹೊಳದಂಡಿಗೆ ಕೊಳತು ಹೋಗ್ಯಾವ ಇಷ್ಟು. ನಾವು ಬರೇ ಸರ್ವಿಸ್ ಮೇಲೆ ಹೋಗಿದ್ವಿ ಇಷ್ಟು. ಈಗ ಸೆಕ್ಷನ್
ಎಲ್ಲರೂ ಗಮನಕ್ಕೂ ತೊಗೊಂಬಂದಾರ. ಅದು ನಾವು ಲೈನ್ ಫಾಲ್ಟ್ ಏನೈತಿ, ಮಳೆ ಗಾಳಿಯಿಂದ ಸಮಸ್ಯೆ ಆಗೈತಿ. ಏನು ಟೆಕ್ನಿಕಲ್ ಸಮಸ್ಯೆ ಅಂದ್ರೆ ಇನ್ಸುಲೇಟರ್ಗಳು ಭಾಳ ಹೋಗ್ಬಿಟ್ಟವು. ಮಳೆ ಆದ್ರೆ ಸಮಸ್ಯೆ ಇಲ್ಲ ನಮಗೆ. ಗುಡುಗು ಮಿಂಚು ಆಯ್ತಪ್ಪ ಅಂದ್ರೆ ಇನ್ಸುಲೇಟರ್ಗಳು ಅಲ್ಲೆಲ್ಲೆಲ್ಲಿ ಪಂಕ್ಚರ್ ಆಗ್ಬಿಡ್ತಾವೆ. ಅದಕ್ಕೆ ಎಂಟೈರ್ ಗ್ರಾಮಕ್ಕಾಗಲಿ ಕೆಲವೊಂದು ನಮ್ಮ ಫೀಡರ್ಗೂ ಸಮಸ್ಯೆ ಆಗೈತಿ. ನಾವೇನು ರಾತ್ರಿ ಇದ್ರೂ ಅಟೆಂಡ್ ಮಾಡಿದ್ದೇವೆ ಇಮಿಡಿಯೇಟ್ಲಿ. ಆದ್ರೆ ಕೆಲವೊಂದು ರೈತರಿಗೆ ತೊಂದರೆ ಆಗಿವೆ, ಕೆಲವೊಂದು ಗ್ರಾಮಕ್ಕೆ ತೊಂದರೆ ಆಗಿವೆ. ಫಸ್ಟ್ ಪ್ರಯಾರಿಟಿ ಮೇಲೆ ನಾವೇನು ಮಾಡೇವ್ರಿ, ನಿರಂತರ ಜ್ಯೋತಿಗಳಿಗೆ ಸಪ್ಲೈ ರಿಸ್ಟೋರ್ ಮಾಡೇವಿ ಇಮಿಡಿಯೇಟ್ಲಿ. ಕಂಬಗಳು ಮುರಿದಿದ್ದು ಕೆಲವೊಂದು ಕಡೆ, ಮೇನ್ ಲೈನ್ ಕಂಬಗಳು ಮುರಿದಿದ್ದು ಚಲ್ಮಿ ಅಂಜಾವಲ್ಲಿ, ಅವೆಲ್ಲ ಕಂಬಗಳು ರಿಪ್ಲೇಸ್ಮೆಂಟ್ ಮಾಡಿಕೊಂಡು ರಿಸ್ಟೋರೇಷನ್ ಮಾಡಲಿಕ್ಕೆ ಟೈಮ್ ತೊಗೊಂಡ್ರಿ. ಟಾಪ್ ಬೇಸ್ ಮೇಲೆ ನಾವು ರಿಪ್ಲೇಸ್ಮೆಂಟ್ ಮಾಡಿದೀವಿ. ಆಮೇಲೆ ಇನ್ನು ಮುಂದೆ ಈ ರೀತಿ ಏನೂ ಆಗ್ಲಾರ್ದಂಗೆ ಮುಂದೆ ನಾವು ಕ್ರಮ ತಗೋತೀವಿ. ಆಮೇಲೆ TC ರಿಪ್ಲೇಸ್ಮೆಂಟ್ದು ಏನೈತಲ್ಲ, ಇಮಿಡಿಯೇಟ್ಲಿ ಇವತ್ತು ರಿಪ್ಲೇಸ್ಮೆಂಟ್ ಮಾಡ್ತೀವಿ ವಾಟರ್ ಸಪ್ಲೈ. ಅದ್ರದ್ದೇನು ಸ್ವಲ್ಪ ಸಮಸ್ಯೆ ಆಗೈತಿ. ಮತ್ತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗಮನಕ್ಕೆ ತಂದಾಗ ಸಾಹೇಬ್ರು ಏನಂದ್ರೆ ಇಮಿಡಿಯೇಟ್ಲಿ TC arrangement ಮಾಡಿದ್ದಾರೆ. ಅದಕ್ಕೆ ನಾವು ರಿಪ್ಲೇಸ್ಮೆಂಟ್ ಮಾಡ್ತೀವಿ ಇವತ್ತು. ಆಮೇಲೆ ಗ್ರಾಮಕ್ಕೂ ಒಬ್ಬರು ಲೈನ್ಮನ್ ಇದ್ದರು, ಅವರು ರಿಲೀವ್ ಆಗಿ ಹೋಗಿದ್ದಾರೆ ಬೇರೆಯವ್ರಿಗೆ. ಅದ್ರ ಬದಲು ಇನ್ನೊಬ್ರಿಗೆ ಯಾರಿಗಾದರೂ ವ್ಯವಸ್ಥೆ ಮಾಡ್ಬೇಕು ಸರ್ ಅಂತ ನಾನು ಸಾಹೇಬ್ರ ಗಮನಕ್ಕೆ ತಂದೀನಿ ಈ ವಿಷಯ. ಇವತ್ತದು ಅವರಿಗೆ ಒಂದು ಗ್ರಾಮಕ್ಕೊಬ್ರು ಲೈನ್ಮನ್ ಹಾಕಿ ಕೊಡ್ತೇವೆ.
ಸ್ಥಳಕ್ಕೆ ಆಗಮಿಸಿದ ಶಾಖಾಧಿಕಾರಿ BS ಯಲಗೋಡ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು, ನಾವು ಕರೆ ಮಾಡಿದಾಗ ಯಾಕೆ ಫೋನ್ ತೆಗೆಯುವುದಿಲ್ಲ, ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಯಾಗಿದೆ ಎಂದು ಗಮನಕ್ಕೆ ತಂದರೂ ಸ್ಪಂದಿಸಿಲ್ಲವೆಂದು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಮಾತನಾಡಿದ BS Yelagod, 7 ಹಳ್ಳಿಗಳಿಗೆ ಒಬ್ಬ ಲೈನ್ಮನ್ ಇದ್ದಾರೆ. ಹೀಗಾಗಿ ನಾನು ಶಾಖಾ ಅಧಿಕಾರಿಯಾಗಿದ್ದರೂ ಲೈನ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಲೈನ್ಮನ್ ಸಮಸ್ಯೆಯಿಂದಾಗಿ ಈ ಎಲ್ಲ ಸಮಸ್ಯೆ ಉಲ್ಬಣವಾಗಿದೆ ಎಂದು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದರು.
ತಾವು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಾವು 24 ತಾಸು ಫೋನ್ ತೆಗಿತೇನೆ ಸರ್, ಯಾರ್ದು ಹಂಗೇನಿಲ್ಲ ಸರ್. ಫೋನಿನ ಬಗ್ಗೆ ಪ್ರಾಬ್ಲಮ್ ಇಲ್ಲ ಸರ್, ಯಾವಾಗ ಬೇಕಾದ್ರೂ ಮಾತಾಡ್ತೇವೆ ಸರ್. ಭಾಳ ಬೇಕಾದ್ರೆ ನಾನು ಅವ್ರ್ ಹಾಕಿ ಮಾತಾಡ್ತೀನಿ ಸರ್.
ನೀವು ಸಮಸ್ಯೆ
ಎಷ್ಟು ಬಾಯಿ ಯಾವ ಎಷ್ಟು ಹೋಗ್ಯಾವಿಲ್ಲ. ಒಂದ್ ಹಾಕಿ ಹೊಳ್ಕಡೆ ಒಂದು 30 ಕಂಬ ಈ ಮೇನ್ ಲೈನ್ ಹಾಕ್ಯಾರ್ರಿ, ಅದ ಉಳ್ಕ್ಯಾದಂತೂ ಒಂದು ಕಂಬ.
ಇಲ್ಲ, ಹಾಕಿಲ್ಲ ಸರ್.
ಅಲ್ಲ ಸರ್, ನಮ್ಮ ಊರಿಗೆ ಅಲ್ರಿ
ಪೂರ ಕೇಳ್ರಿ, ಮೊದಲು ಪೂರ ಕೇಳ್ರಿ.
ಸರ್, ನಮ್ಮ ಊರಿಗೆ ವಾಂತಿ ಬೇದಿ ಹತ್ತಿದ್ರೆ ಗೊತ್ತೈತಿ, ಗೊತ್ತಿಲ್ಲ?
ಹೌದು, ಗೊತ್ತೈತೆ.
ಗೊತ್ತೈತಿಲ್ಲ. ಈಗ ನಮ್ಗೆ ಆ ನೀರು ಇಲ್ಲ, ವಾಟರ್ ಸಪ್ಲೈ ಬಂದ್ ಮಾಡ್ಬಿಟ್ರ. ಮತ್ತೆ ಕುಡಿ ನೀರು ಕಡೆಗೆ ನಾವು ಮೋಟರ್ ಚಾಲು ಮಾಡಕ್ ಚಾಲು ಮಾಡ್ತೀವಿ ಅಂದ್ರೆ ಕರೆಂಟ್ ಇಲ್ಲ. ಏನ್ ಮಾಡೋದು ಹೇಳ್ರಿ ನಾವು? ಸಮಸ್ಯೆ ಹೇಳ್ರಿ ನಾವು.
ಒಂದ್ ನಿಮಿಷ ಸರ್, ಬರಬರಿ.
ಹಾ, ಹೇಳ್ರಿ.
ಇದಕ್ಕೇನ ಸರ್?
ಸರ್, ವಾಂತಿ ಬೇದಿ ಐತಿಲ್ಲ ನಮ್ಮೂರಿಗೆ?
ಸರ್, ವಾಂತಿ ಸರ್, ಬರಬರಿ.
ವಾಂತಿ ಬೇದಿ ನಿಮ್ಗೆ ಗೊತ್ತೈತೆ ಗೊತ್ತಿಲ್ಲ?
ವಾಂತಿ ಬೇದಿ ಇದ್ದದಕ್ಕೆ ನಾನು 24x7 ನೋಡ್ರಿ ಅಲ್ಲೇ ಬಿಟ್ಟೆ, ನಿಮ್ಮಲ್ಲೇ ಬಿಟ್ಟೆ.
ಎಲ್ಲ ಊರಿಗೆ ಆಗ್ಯದ ಮಳಿ, ನಮ್ಮ ಊರಿಗೆ ಲೈನ್ ಇಲ್ಲ. ಮತ್ತೆ ಮಳಿ ನಮ್ಮ ಊರಿಗೆ ಆಗ್ಯದ ಅದು. ಅಲ್ಲೇ ಬಗ್ಲೂರಿಗೆ ಲೈನ್
ಅವ್ರು ಬಂದು ನಿಮ್ಗೆ ರಿಪೋರ್ಟ್ ಮಾಡ್ಯಾರ, ಹೋಗಿ ಊರಿಗೆ ಹೋಗ್ಯಾವಿ ಏನ್ ಕೊಡೋದು ತೋರ್ಸ್ಯಾರ ನಿಮ್ಗೆ?
ರಿಪೋರ್ಟ್ ಮಾಡಕ್ಕೆ
ನಿನ್ನೆ ಸಾಲಿ ತಕ ನಿಂದಿರ್ಸಿ ಬಂದಾರಲ್ಲ, ಲೈನ್ ಮನ್ ಅದಾರ.
ನೋಡ್ರಿ ಸರ್,
ಏಳು ಹಳ್ಳಿಗೆ ಒಬ್ಬನೇ ಲೈನ್ ಮನ್ ತೊಂದ್ರೆ ಆಗೈತೆ.
ಮತ್ತೆ ಈಗ ಏನ್ ಸರ್ ಇವ್ರು? ಈಗ 3 ದಿನ ಆಗೈತಿ, 4 ದಿನ ಆಗೈತಿ, ಹೇಳ್ರಿ ನೀವೇ.
ತೊಂದ್ರೆ ಆಗ್ಯದ್ರಿ ನಮಗೆ.
ನೀವು ಯಾಕೆ ಗಮನಕ್ಕೆ ತರ್ಬೇಕ್ರಿ ಮೇಲಾಧಿಕಾರಿ?
ಅಲ್ಲ, ಹೆಚ್ಚುವರಿ ಸಿಬ್ಬಂದಿ ನೇಮಕ ಮಾಡ್ಕೋಬೇಕು.
ಸರ, ಏನಾಗ್ಯದಂತ ಸರ, ಏನಾಗ್ಯದಂದ್ರ ಸರ್, ನಂದು 7 ಹಳ್ಳಿ ನಡ್ಬರ್ಕ ಒಬ್ಬನೇ ಲೈನ್ ಮನ್ ಅಂದ್ರೆ ನಾನೇ ಲೈನ್ ಮನ್ ಕಿಲೋ ಮಾಡ್ತೇನೆ.
ಸರ್, ಮಾಡಿದ್ರಿ ನೀವು?
ನಾನೇ ಹೋಗ್ತೀನಿ ಸರ್. ಈಗ ಕಂದಗನೂರು ಕನ್ನಡ ಸಾಲಿ ತಕ್ಕ ಸರ್, ಇನ್ನೊಂದು 20 ಕಂಬದ್ದು ಐತಿ. ಅದನ್ನೇನೈತಿ ಇವತ್ತು ಹೋಗಿ ನಾನೇ ಅಲ್ಲಿ ಹೋಗಿದ್ದೆ.
2019ರಿಂದ ಕಂಬ ಹಾಕಿಲ್ಲ ಅಂತ ಹೇಳ್ತಾರೆ, ಮುಳುಗಡೆ ಬಂದಾಗ್ಲಿಂದ ಕಂಬ ಹಾಕಿಲ್ಲ ಅಂತಾರೆ ಅವ್ರು.
ಮುಳುಗಡೆ ಕಂಬ ನಮ್ಮಲ್ಲಿ ಕ್ಯಾನ್ಸಲ್ ಮಾಡಿದ್ರು ಸರ್. ಮುಳುಗಡೆ ರಿವರ್ ಮುಳುಗಡೆ ಬ್ಯಾಡ ಅಂತಂದ ಸರ್.
ಮುಳುಗಡೆ ಉಳಿದು
ರಿವರ್ ಮುಳುಗಡೆ ಆಗುದು, ಅದ್ರೊಳಗೆ ಕೊಡ್ಲಿಲ್ಲ ಸರ್.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಎಎಸ್ಐ ಅಸ್ಕಿ, ಸಿಬ್ಬಂದಿಗಳಾದ ಶಾಂತಗೌಡ ಬನ್ನಟ್ಟಿ, ಎಂಎ ಬೋಲ್ರೆಡ್ಡಿ. ಪ್ರತಿಭಟನೆ ಮಾಡುತ್ತಿದ್ದ ರೈತರು ಗ್ರಾಮಸ್ಥರ ಆಕ್ರೋಶವನ್ನು ಶಮನಗೊಳಿಸಿ ಹೆಸ್ಕಾಂ ಕಚೇರಿಯ ಬೀಗ ತೆರೆಯುವಂತೆ ಮನವೊಲಿಸಿದರು. ಹೆಸ್ಕಾಂ ಅಧಿಕಾರಿಗಳು ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನ ಕೈಬಿಟ್ಟು ಕಚೇರಿಯ ಬೀಗವನ್ನು ತೆರೆದರು. ಈ ವೇಳೆ Pandit Gowda Patil, Hanumantha Biradar, Nabisa Naikodi, Hanumantha Kattimani, KA Bagewadi, DM Patil, SS Patil, SM Biradar, RS Biradar, Basayya Hiremath, NH Patil, MA Kankal, SM Kannur, SR Sangam, HS Agasar, VH Manjinal, Hulgappa Madar, Karabasappa Hadimani, SB Mageri, SS Bovi, SS Patil ಸೇರಿದಂತೆ ಕಂದಗನೂರು ಗ್ರಾಮಸ್ಥರು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.